ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಕಾಲ್ತುಳಿತದಲ್ಲಿ ಸತ್ತ 11 ಜನರ ಸಾವಿಗೆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಕಾರಣ. ಸಿಎಂ, ಡಿಸಿಎಂ ರಾಜೀನಾಮೆ ಒತ್ತಾಯಿಸಿ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ಸರ್ಕಲ್ನಲ್ಲಿ ಬಿಜೆಪಿ ಜಿಲ್ಲಾ ಘಟಕ ಎಂಪಿ ಡಾ. ಸುಧಾಕರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ನಾವೆಲ್ಲ ಕೂಡ ಹೋಗ್ಬೇಕು. ಅವ್ರು ಹೋದ್ರಂತ ದಯವಿಟ್ಟು ಯಾರು ಹೋಗ್ಬಾರ್ದು ಅಂತ ಎಲ್ರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಸರ್ಕಾರ ಏನು ಅವರು ಸಿದ್ದರಾಮಯ್ಯ ಇರ್ಬೋದು, ಡಿ.ಕೆ. ಶಿವಕುಮಾರ್ ಇರ್ಬೋದು, ಅವರ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕರ್ಕೊಂಡ್ಬಂದು ಕಪ್ಪಿಗೆ ಗೆದ್ದು ಅವರೇ ಗೆದ್ದುಬಿಟ್ಟಂಗೆ ಮುತ್ತಿಕ್ಕೋಸ್ಕರ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ರು.
ಪ್ಯಾಕ್ ಮಾಡಿ. ನೀನ್ ಯಾಕಣ ನನ್ನ ಮೊಬೈಲಲ್ಲಿ ನಿನ್ ತಲಿಕ್ಲಾ?
ಇನ್ನ ಪಾಪ ಅವರು ಅಲ್ಲಿ ಕತ್ತಿಯಿಂದ ಆತುರ ಆತುರ ನಿರ್ಧಾರ ಮಾಡಿ ಒಂದು ಪೊಲೀಸ್ ಇಲಾಖೆ ಇವತ್ತು ಯಾವುದೇ ಕಾರಣಕ್ಕೂ ನಾವು ಕಾರ್ಯಕ್ರಮ
ಮುಂದಕ್ಕೆ ಬಾ ಅಂತ ಹೇಳಪ್ಪ.
ಮುಂದೆ ಬರೋಣ.
बोलो भारत माता की, बोलो भारत माता की। ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಗೆ ಧಿಕ್ಕಾರ, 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 ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಗ್ಯಾರಂಟಿಗಳು ಕೊಟ್ಟು ಸರ್ಕಾರ ದಿವಾಳಿ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಸರ್ಕಾರ ದಿವಾಳಿಯಿಂದ ಮುಚ್ಚಾಕೊಳ್ಳೋದಕ್ಕೆ 18 ವರ್ಷ ಕಷ್ಟಪಟ್ಟು RCB ಸಂಸ್ಥೆ ದೀರ್ಘಕಾಲ ಅವರ ಶ್ರಮೆಯಿಂದ ಅವರು ಕರ್ನಾಟಕಕ್ಕೆ ಒಂದು ಕಿರೀಟ ತಂದುಕೊಟ್ಟಿದ್ದಾರೆ. ಆ ಕಿರೀಟ ಹೆಂಗಿತ್ತು ಅಂದ್ರೆ, ದೀಪಾವಳಿಗಿಂತ ಹೆಚ್ಚಿಗೆ ನಮ್ಮ ಕರ್ನಾಟಕದ ಜನಾಂಗ ಒಂದು ಎಲ್ಲರೂ ಆಚರಣೆ ಮಾಡಿದ್ರು. ಈ ಆಚರಣೆ ನೋಡಿದ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಈಗ RCB ಇರ್ತಕ್ಕಂಥ ಟ್ರೆಂಡಿಂಗ್ ಏನಿತ್ತು, ಆ ಟ್ರೆಂಡಿಂಗ್ನ ಉಪಯೋಗ ಪಡ್ಕೋಬೇಕು ಅಂತೇಳಿ ತರಾತುರಿಯಾಗಿ ಯಾವುದೇ ಭದ್ರತೆ ಇಲ್ದಿರ ವಿಧಾನಸೌಧದಲ್ಲಿ ಮೆಟ್ಲ ಮೇಲೆ ಆಚರಣೆಯನ್ನು ಇಟ್ಕೊಂಡು ಆ ಆಚರಣೆಯಲ್ಲಿ ದೊಡ್ಡ ಮಟ್ಟಕ್ಕೆ ಆಚರಣೆ ಜನ ಬಂದು ನೋಡಾದ್ಮೇಲೆ ಮತ್ತೊಂದು ಯಾವುದೇ ಸಿದ್ಧತೆ ಇದ್ದರೆ ಭದ್ರತೆ ಇಲ್ಲದೆ ತರಾತುರಿಯಾಗಿ ಅವರನ್ನು ಸ್ಟೇಡಿಯಂಗೆ ಕರೆದಿರ್ತಕ್ಕಂಥದ್ದು.
ಕರೆದಾದ್ಮೇಲೆ ಸ್ಟೇಡಿಯಂ ಅಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಗೇಟ್ ತೆಗಿದಿರ, ಗೇಟ್ ಮುಚ್ಚಿ ಜನ ಎಲ್ಲರೂ ತರಾತುರಿಯಲ್ಲಿ ಬಂದಿರ್ತಕ್ಕಂಥ ತಂಡದಲ್ಲಿರ್ತಕ್ಕಂಥವ್ರನ್ನ, ಅವ್ರು ಬಂದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳನ್ನ ಅವರು ಒಳಗಡೆ ಬಿಡದೆ ಗೇಟು ತೆಗಿದಿರ ಒಂದೇ ಸರಿ ಗೇಟ್ ತೆಗೆದು ಆ ನೂಕು ನುಗ್ಗಾಟದಲ್ಲಿರ್ತಕ್ಕಂಥ ಏನು 11 ಜನ ಅಭಿಮಾನಿಗಳು ಏನು ಇವತ್ತು ತೀರ್ಕೊಂಡಿದ್ದಾರೆ, ಅವರ ತಂದೆ ತಾಯಿ ಬಾಧೆ ನೋಡೋಕ್ಕಾಗಲ್ಲ. ಯಾರ ತಂದೆ ತಾನೇ ಆಗ್ಲಿ, ಮಕ್ಕಳು ಹೋದ್ರೆ ಆ ಬಾಧೆ ಯಾರು ಬರ್ಸಕ್ಕಾಗಲ್ಲ, ಆ ಒಂದು ಲಾಸ್ಟ್ ತಕ್ಕೊಳಕ್ಕಾಗಲ್ಲ. ತರಾತುರಿಯಾಗಿ 10 ಲಕ್ಷ ಹೇಳಿದ್ರು, ಜನ ಎಲ್ಲ ಹೋದಾದ್ಮೇಲೆ 25 ಅಂದ್ರು. ನಾವ್ ಈಗಾಗಲೇ ಹೇಳಿದ್ವಿ, ಕೋಟಿ ಕೊಟ್ರೂ ಕಡಿಮೆ, ಕೋಟಿ ಕೊಟ್ರೂ ಕಡಿಮೆ. ನೋಡಿ, ಮೊನ್ನೆ ಒಂದು ದುರಂತ ಆಯ್ತು, ನಮ್ಮ ಇಂಡಿಯನ್ ಏರ್ಲೈನ್ಸ್ ಫ್ಲೈಟ್ ಕ್ರಾಶ್ ಆಯ್ತು. ಇಮಿಡಿಯೇಟ್ ಆಗಿ 1-1 ಕೋಟಿ ಘೋಷಣೆ ಮಾಡಿದೆ, ಅದು ಕಡಿಮೆ ಒಂದು ಪ್ರಾಣಕ್ಕೆ. ಆದ್ರೆ ಇವತ್ತು ಆ ತಂದೆ ತಾಯಿಗೆ ಬಾಧೆ ಏನು ಬರ್ಸ್ಬೇಕಂತ ಒಂದು ಏನಾದ್ರು ತ್ಯಾಗ ಮಾಡಬೇಕು, ಕೊಡ್ಬೇಕಂದ್ರೆ ಅವರು ಕೋಟಿಗೂ ಹೆಚ್ಚಿಗೆ ಘೋಷಣೆ ಮಾಡಬೇಕು, ಅವರ ಕಷ್ಟಕ್ಕಾಗ್ಬೇಕು. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಏನು ಅವರ ದುರಾಡಳಿತ ಮುಚ್ಕೊಳ್ಳೋದಕ್ಕೆ ಏನ್ ಮಾಡಿದ್ದಾರೆ, ಅದರ ಒಂದು ವೈಫಲ್ಯ ಏನಿದೆ, ಮುಖ್ಯಮಂತ್ರಿಗಳು ಉಪಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಇರ್ತಕ್ಕಂಥ ಮಾಡಿರ್ತಕ್ಕಂಥ ಅನ್ಯಾಯನ ಬರ್ಸ್ತಕ್ಕಂಥ ಹೊರೆನ ಅವರು ಹೊರಿಬೇಕು. ಈ ನಿಟ್ಟಿನಲ್ಲಿ ನಾವು ದೀರ್ಘವಾಗಿ ನಮ್ಮ ನಾಯಕರು ಎಲ್ಲ ಹೇಳಿದ್ದಾರೆ, ಈ ಸರ್ಕಾರ ಮಾಡತಕ್ಕಂಥ ದುರಾಡಳಿತದಿಂದ ಸರ್ಕಾರನ ಕಿತ್ತು ಒಗಿಬೇಕು, ಸರ್ಕಾರ ಹೋಗ್ಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕಂತ ಈ ಮುಖಾಂತರ ಎಲ್ಲ ನಮ್ಮ ಮುಖಂಡರ ಒಂದು ನೇತೃತ್ವದಲ್ಲಿ ಧಿಕ್ಕಾರ ಧಿಕ್ಕಾರ.
ಎಲ್ಲ ವಿಚಾರಗಳನ್ನ ನಮ್ಮ ನಾಯಕರು ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಈ ಭ್ರಷ್ಟ ಸರ್ಕಾರ ನೀವು ತಾವು ನೋಡ್ತಾ ಇರ್ಬೋದು, 2 ವರ್ಷಗಳಿಂದ ಅವರು ಮಾಡ್ತಾ ಇರ್ತಕ್ಕಂಥ ಅವಿನೀತಿಗಳು, ಪ್ರತಿಯೊಂದು ತಿಂಗಳಿಗೆ ಒಂದು ಎರಡು ಒಂದು ಭ್ರಷ್ಟ ಒಂದು ಅವಿನೀತಿಗಳು, ಅವರ ಭ್ರಷ್ಟಾಚಾರಗಳು ಆಚೆ ಬರ್ತಾ ಇದೆ ಬಂಧುಗಳೇ. ನಿಜವಾಗ್ಲೂ ಸಹ 11 ಜನರ ಮಕ್ಕಳ ಒಂದು ಬಲಿಯನ್ನು ತೆಗೆದುಕೊಂಡಿದ್ದಿಲ್ಲ. ಈ ಶಾಪ ಅವರ ತಂದೆ ತಾಯಿಗಳ ಶಾಪ ಇರ್ಬೋದು, ಈ ಕರ್ನಾಟಕದ 8 ಕೋಟಿ ಜನದ ಶಾಪ ನಿಜವಾಗ್ಲೂ ಈ ಸರ್ಕಾರಕ್ಕೆ ತಟ್ಟದೆ ಬಿಡುವುದಿಲ್ಲ. ನಿಜವಾಗ್ಲೂ ಸಹ ಮುಂದಿನ ದಿನಗಳಲ್ಲಿ ಇದು ಜಾಸ್ತಿ ದಿವಸ ಉಳಿಯೋ ಈ ಒಂದು ಶಾಪದಿಂದ ಜನಗಳ ಶಾಪ ತಟ್ಟಿದ್ರೆ ಯಾವ ಸರ್ಕಾರಗಳು ಸಹ ಉಳಿದಿರ್ತಕ್ಕಂಥ ಇತಿಹಾಸವಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಸಿದ್ದರಾಮಯ್ಯ ಇರ್ಬೋದು, DK Shivakumar ಇರ್ಬೋದು, ಅವರು ಬೇಕಾಗಿರ್ತಕ್ಕಂಥ 7 ಕೋಟಿ ಕರ್ನಾಟಕದ ಜನತೆಯ ಒಂದು ಡೆವಲಪ್ಮೆಂಟ್ ಬೇಕಾಗಿಲ್ಲ. ಅವರು ಬೇಕಾಗಿರ್ತಕ್ಕಂಥ ಬರೀ ಲೂಟಿ ಮಾತ್ರ ಮುಖ್ಯ ಇಟ್ಟಿದ್ದಾರೆ. ಆ ಸರ್ಕಾರ ಮತ್ತು ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು, ಅವರ ಕಾರ್ಯಕರ್ತರು ಎಲ್ಲರೂ ಸಹ ಇವತ್ತು ಕರ್ನಾಟಕದವರನ್ನ ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ಭೂ ಮಾಫಿಯಾಗಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಭೂ ಮಾಫಿಯಾದಲ್ಲಂತೂ ಇಡೀ ರಾಜ್ಯದಲ್ಲಿ ಕೊಳ್ಳೆ ಹೊಡಿತಾ ಇದ್ದಾರೆ. ಕೊಳ್ಳೆ ಹೊಡಿತಾ ಇದ್ದಾರೆ ಅಂತ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೂ ಗೊತ್ತಾಗ್ತಾ ಇದೆ. ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ನಡೆ ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕಾಲ ಇದು ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳ ಮುಖಾಂತರ ನಾನು ಈ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ.
ನಂತರ ಮೊದಲನೇ ಬಾರಿ ಈ ಒಂದು IPL ಟೂರ್ನಿಯನ್ನು ಗೆದ್ದ ಮೇಲೆ ಇಡೀ ತಂಡ ಸ್ವಾಭಾವಿಕವಾಗಿ ಆಯಾ ನಗರಗಳಲ್ಲಿ ಕಾರ್ಯಕ್ರಮವನ್ನು ಮಾಡುವಂಥದ್ದು ಸರ್ವಸಾಮಾನ್ಯ. ಈ ಹಿಂದೆ 17 ಬಾರಿ ಮುಂಬೈ ಗೆದ್ದಾಗ ಮುಂಬೈನಲ್ಲಿ ಆ ತಂಡ ಮಾಡಿದೆ, ದೆಹಲಿಯಲ್ಲಿ, ಚೆನ್ನೈನಲ್ಲಿ, ಕೋಲ್ಕತ್ತಾದಲ್ಲಿ, ಈಗೆಲ್ಲ ಆ ತಂಡಗಳು ಗೆದ್ದಾಗ ಇದೇ ರೀತಿ ಮೆರವಣಿಗೆಯನ್ನು ಮಾಡಿದ್ದಾರೆ, ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲಿ ಕೂಡ ಒಂದು ಸಣ್ಣ ಅಹಿತಕರ ಘಟನೆ ನಡೆದಿಲ್ಲ. ಆದರೆ ಬೆಂಗಳೂರಿನಲ್ಲಿ ಹಿಂದಿನ ದಿವಸ ಏನ್ ರಾತ್ರಿ ತಡರಾತ್ರಿ ಪಂದ್ಯ ಮುಗಿದಿದೆ, ಮರು ದಿವಸ 1 ಗಂಟೆ ಮಧ್ಯಾಹ್ನಕ್ಕೆ ಆ ತಂಡ ಬೆಂಗಳೂರು ಬರುತ್ತೆ. ಅವತ್ತೇ 4 ಗಂಟೆಗೆ ವಿಧಾನಸೌಧದ ಮುಂದೆ ಒಂದು ಕಾರ್ಯಕ್ರಮ. ಅದಾದ ಮೇಲೆ KSCA Chinnaswamy ಕ್ರೀಡಾಂಗಣದಲ್ಲಿ ಇನ್ನೊಂದು ಕಾರ್ಯಕ್ರಮ. ಇದರ ಮಧ್ಯೆ ಬೆಳಗ್ಗೆ 8 ಗಂಟೆಗೆ ಮಾನ್ಯ ಗೃಹ ಸಚಿವರು ಟ್ವೀಟ್ ಮಾಡ್ತಾರೆ, ಇವತ್ತು ಯಾವುದೇ ರೀತಿ ಕಾರ್ಯಕ್ರಮ ಇಲ್ಲ, ಮೆರವಣಿಗೆ ಇಲ್ಲ. ಮುಖ್ಯಮಂತ್ರಿಗಳು ಟ್ವೀಟ್ ಮಾಡ್ತಾರೆ, ಇವತ್ತು ಒಳ್ಳೆ ಕಾರ್ಯಕ್ರಮ ಇದೆ, IPL ತಂಡ ಗೆದ್ದಿದೆ, ತಾವೆಲ್ಲ ಕೂಡ ಹೆಚ್ಚಿನ ಜನರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತ ಟ್ವೀಟ್ ಅಲ್ಲಿ ನಾನು ಹೇಳೋದಲ್ಲ, ತಾವೆಲ್ಲ ನೋಡಿದ್ವಿ. ಇನ್ನು ಎಲ್ಲ ಮಂತ್ರಿಗಳು ಅವರವರ ಮಕ್ಕಳ ಜೊತೆ ಎಲ್ಲರೂ ಕೂಡ ಪೈಪೋಟಿ, ವಿಧಾನಸೌಧದಲ್ಲಿ ಪೈಪೋಟಿ, ಏರ್ಪೋರ್ಟ್ ನಿಂದ ಪೈಪೋಟಿ. ಏನಕ್ಕೆ? ಆಟಗಾರರ ಜೊತೆ ಒಂದು ಫೋಟೋ ತಗೊಳ್ಳೋದು, ಸೆಲ್ಫಿ ತಗೊಳ್ಳೋದು. ಪಾಪ ಪೊಲೀಸ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಹಿಂದಿನ ದಿವಸನೇ ಪತ್ರ ಬರೆದಿದ್ದಾರೆ DPRಗೆ, ಯಾವುದೇ ಕಾರಣಕ್ಕೂ ಈ ಮೆರವಣಿಗೆಗೆ ಅವಕಾಶ ಕೊಡಬೇಡಿ, ಕಾರ್ಯಕ್ರಮಕ್ಕೆ ಅವಕಾಶ ಕೊಡಬೇಡಿ, ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿಲ್ಲ, ನಾವು ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೀರಾ, ಸೂಕ್ತ ರಕ್ಷಣೆಯನ್ನು ಒದಗಿಸ್ಲಿಕ್ಕಾಗಲ್ಲ, ನಾಳೆ ವ್ಯತ್ಯಾಸ ಆಗ್ತದೆ, ಜನರಿಗೆ ತೊಂದರೆ ಆಗ್ತದೆ, ಅಮಾಯಕರಿಗೆ ತೊಂದರೆ ಆಗ್ತದೆ ಅಂತ ಪೊಲೀಸ್ ಅಧಿಕಾರಿಗಳೇ ಪತ್ರ ಬರೆದಿದ್ದಾರೆ DPRಗೆ. ಅದು ಕೂಡ ದಾಖಲೆ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಯಾವ ಬೃಹಸ್ಪತಿಗಳು ಪಾಪ ಮುಖ್ಯಮಂತ್ರಿಗಳಿಗೆ ಒತ್ತಡವನ್ನ ತಂದು ಈ ಕಾರ್ಯಕ್ರಮವನ್ನ ಮಾಡಿಸಿದ್ರು. ಅವತ್ತು ಯಾರಿಗೂ ಗೊತ್ತಿಲ್ಲ, ನನಗೂ ಸೇರಿ, ಅದು ಮೆರವಣಿಗೆ ಕಾರ್ಯಕ್ರಮನ ಇಲ್ಲ ವಿಧಾನಸೌಧದ ಕಾರ್ಯಕ್ರಮನ ಯಾರಿಗೂ ಕೂಡ ಏನು ಕೂಡ ಗೊತ್ತಿಲ್ಲ. ಎಲ್ಲರೂ ಕೂಡ ಜನರು ಒಂದ್ ಕಡೆ ಮೆರವಣಿಗೆ ಅಂತ ಹೋಗ್ತಾರ, ವಿಧಾನಸೌಧ ಹತ್ರ ಹೋಗ್ಬೇಕಾ ಅಥವಾ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ 27, 28 ಗೇಟ್ಗಳಿದೆ ಎಲ್ಲಿ ಸ್ಟೇಡಿಯಂ.
ಸರ್, ಶೇಕ್ ಮಾಡ್ಬಿಡಿ ಸರ್.
ಇವ್ರು ಹೇಳ್ತಾರಲ್ಲ, ಪ್ರಾರಂಭದಲ್ಲಿ 1-2 ಲಕ್ಷ ಅಂದ್ರು ಈ ಸರ್ಕಾರದವರು, ಆಮೇಲೆ 4 ಲಕ್ಷ ಅಂದ್ರು, ಆಮೇಲೆ 8 ಲಕ್ಷ ಅಂದ್ರು. ನಾವು ನೋಡಿದೀವಿ, ಅನೇಕ ಕಾರ್ಯಕ್ರಮಗಳು ನೋಡಿದೀವಿ. ವಿಧಾನಸೌಧ ಮುಂದೆ ಸೇರಿರುವಂತ ಜನ ಎಷ್ಟು ಜನ ಇದ್ರು, KCA ಮುಂದೆ ಇರ್ತಕ್ಕಂಥ ಜನ ಎಷ್ಟಿದ್ರು, ಇದೆಲ್ಲವೂ ಕೂಡ ನೋಡಿದ್ವಿ. ನೀವು ಸ್ಟೇಡಿಯಂಗೆ ಜನರನ್ನ ಕರೆದು ಸ್ಟೇಡಿಯಂ ಗೇಟ್ಗಳನ್ನ ನೀವು ಬಂದ್ ಮಾಡ್ತೀರಿ ಅಂದ್ರೆ ಅಷ್ಟು ಸಾವಿರ ಜನರು ಒಂದು ಗೇಟ್ ಅಲ್ಲಿ ಹೋಗಕ್ ಸಾಧ್ಯನಾ? ಅಷ್ಟು ಜನ ಬಂದಾಗ ಸಾವಿರಾರು ಜನರಲ್ಲಿ ನೀವು ಗೇಟ್ ತೆಗೆದಿಲ್ಲ. ಈಗ ಕ್ರಿಕೆಟ್ ಪಂದ್ಯಾವಳಿ ನಡೆಯುವಾಗ 50,000 ಜನ ಸೇರ್ತಾರೆ ಅಲ್ಲಿ. ಆದ್ರೆ ಯಾವುದೇ ಅಹಿತಕರ ಘಟನೆ ನಡೆಯಲ್ಲ, ಬೆಳಿಗ್ಗೆಯಿಂದಾನೇ ಗೇಟ್ಸ್ ಬಿಟ್ಟಿದ್ರು. ನೀವು ಕೂಡ ಗೇಟ್ಗಳನ್ನ ಬೆಳಿಗ್ಗೆಯಿಂದ ತೆಗೆದಿದ್ರೆ ಯಾರೊಬ್ಬರಿಗೂ ಅಪಾಯ ಆಗ್ತಾ ಇರಲಿಲ್ಲ. ಅವರವರ ಸ್ಥಳಗಳಲ್ಲಿ ಅವರು ಕೂತ್ಕೊಂಡಿರೋರು, ಅವರ ತಂಡದ ಆಟಗಾರರು ಬಂದಾಗ ಅವರೆಲ್ಲ ಕೂಡ ಅವರು ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ನೀವು ಇದ್ಯಾವುದು ಮಾಡ್ಲಿಲ್ಲ, ಜನರ ಬಗ್ಗೆ ವಿಚಾರನೆ ಮಾಡ್ಲಿಲ್ಲ. ನಿಮ್ದು 1 ಪಾಯಿಂಟ್ ಪ್ರೋಗ್ರಾಮ್, ಯಾರು ಹೆಚ್ಚು ಫೋಟೋಗಳಲ್ಲಿ ಬೀಳ್ತೀವಿ, ಯಾರು ಈ ಕ್ರೆಡಿಟ್ ತಗೊಳ್ಳೋಣ, ಏನ್ ಇವರೇ ಆ ಪಾಪ ಕೋಚ್ ಎಲ್ಲಿದಾರೋ ಗೊತ್ತಿಲ್ಲ, ಹಗಲಿರುಳು ಕೂಡ ಇವ್ರ ಜೊತೆಯಲ್ಲಿ ಅಭ್ಯಾಸ ಮಾಡಿಸಿ ಶ್ರಮ ಪಟ್ಟು 18 ವರ್ಷ ಗೆದ್ದಿಲ್ಲ. ಈ 18 ವರ್ಷಗಳನ್ನ ನಿರ್ವಹಿಸಿರ್ತಕ್ಕಂಥ ಆ ಕಂಪನಿನೂ ಅವ್ರ ಮಾಲೀಕರು ಅವ್ರ ಮುಖ್ಯಸ್ಥರು ಕೂಡ ಇಲ್ಲ. ಈ ತಂಡವನ್ನ ಇಷ್ಟು ರೀತಿಯಲ್ಲಿ ಸಿದ್ಧತೆ ಮಾಡಿರ್ತಕ್ಕಂಥ ತರಬೇತುದಾರರು ಇಲ್ಲ, ಆಟಗಾರರು ಕೂಡ ಹಿಂದೆ ಇದ್ದಾರೆ, ಆಡಿರ್ತಕ್ಕಂಥ ಆಟಗಾರರು ಹಿಂದೆ ಇದ್ದಾರೆ.
Ashok sir, Ashok sir,
ಏನ್ ಇವರೇ ಕಪ್ಪೆತ್ತಲು, ಏನ್ ಇವರೇ ಕಷ್ಟಪಟ್ಟು ಗೆದ್ದಂಗೆ
Ashok sir.
ಕಪ್ಪು ಮುತ್ತು ಕೊಡ್ರ ಈ ರೀತಿಯಲ್ಲಿ ಮಾಡಿ ನೀವು ಕೊಡಿ, ನಮ್ಗೇನು ಅಭ್ಯಂತರ ಇಲ್ಲ, ಮುತ್ತು ಕೊಡಿ, ಕಪ್ಪು ನೀಡಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಒಂದು ಜನವೆತ್ತ ಸರ್ಕಾರ ಮೂಲ ಒಂದು ನಿಮ್ಮ ಜವಾಬ್ದಾರಿ ಏನಿತ್ತು, ಜನರ ರಕ್ಷಣೆ, ಅದನ್ನೇ ನೀವು ಮಾಡಲಿಲ್ಲ. ಮುಖ್ಯಮಂತ್ರಿಗಳು ನನ್ಗೆ ಆಶ್ಚರ್ಯ ಆಗ್ತದೆ, ಇಷ್ಟು ಅನುಭವ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ನಾನಿದ್ದಿದ್ದು ವಿಧಾನಸೌಧದಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗಿದ್ದು ನನಗೆ ಗೊತ್ತಿಲ್ಲ, ಇಲ್ಲಿ ಸಾವಾಗಿದ್ಯಾ, ಇಲ್ಲಾಗಿಲ್ಲ ತಾನೆ, ಅಲ್ಲಿ ಆಗಿರೋದು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ನಾನ್ ತಿಳ್ಕೊಂಡಿದ್ದೆ ಮಾನ್ಯ ಸಿದ್ದರಾಮಯ್ಯನವರು ಇಡೀ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ವಿಧಾನಸೌಧದ ಸರಿಹದ್ದಿಗಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ಇಡೀ ರಾಜ್ಯದಲ್ಲಿ ಎಲ್ಲಿ ಏನಾದ್ರೂ ಕೂಡ ನೀವು ಜವಾಬ್ದಾರಿ ಹೊರಬೇಕು, ನೈತಿಕತೆಯನ್ನು ನೀವು ಹೊರಬೇಕು. ನೀವು ಸರ್ಕಾರದ ಮುಖ್ಯಸ್ಥರು, ನಿಮಗೆ ಗೊತ್ತಿಲ್ಲದಿರ ಈ ಕಾರ್ಯಕ್ರಮ ಆಗಿದೆ ಅಂತಂದ್ರೆ ಯಾರು ತಪ್ಪು, ಏನ್ ಕ್ರಮ ತಗೊಂಡಿದ್ದೀರಿ? ಇಲ್ಲಿವರೆಗೂ ಆಗಬಾರ್ದಾಗಿತ್ತು, ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಿ. ಬಿಟ್ರೆ ನಾವು ಮಾಡಿರುವಂತದ್ದು ಅಕ್ಷಮ್ಯ ಅಪರಾಧ ಇದೆ, ನಾವು ಜವಾಬ್ದಾರಿ ಹೊರ್ತೀವಿ ಅನ್ನುವಂತಹ ಒಂದು ಮಾತನ್ನ ನೀವು ಹೇಳಿಲ್ಲ. ಆ ಮಾನವೀಯತೆಯನ್ನು ನೀವು ಯಾರು ಕೂಡ ಮೆರೀಲಿಲ್ಲ. ಆ 11 ಜನ ಅಮಾಯಕ ಮಕ್ಕಳು, 14 ವರ್ಷದ ಮುಗ್ಧ, ಅತ್ಯಂತ ಕಿರಿಯ,
ಅಶೋಕ್ ಸರ್, ಅಶೋಕ್ ಸರ್, ಅವ್ನು ಹಿಂದೆ ಬರೋಕ್ಕೆ ಹೇಳಿ ಸ್ವಲ್ಪ. ಇನ್ನು
29 ವರ್ಷ ಅತಿ ಗರಿಷ್ಠವಾಗಿದ್ದಂತ ಒಂದು ವಯಸ್ಸು ಸಾವಾಗಿರುವಂತ 11 ಮಕ್ಕಳಲ್ಲಿ. ನಮ್ಮ ಚಿಂತಾಮಣಿ chickaballapura ಆ ತಂದೆಯ ರೋದನ ನೀವೆಲ್ಲ ನೋಡಿದ್ದೀರಿ, ನೀವೇ ತೋರಿಸಿದ್ದೀರಿ. 2 ದಿನ ಸಮಾಧಿ ಆದ್ಮೇಲೂ ಕೂಡ ಸಮಾಧಿ ಬಿಟ್ಟು ಬಂದಿಲ್ಲ ಅವ್ರ ತಂದೆ. ಒಂದೇ ಒಂದು ಮಗು ಅವರಿಗೆ. ಯಾರು ತಂದೆ ಆದ್ರೆ ಇದನ್ನೆಲ್ಲ ಕೂಡ ನೀವು ಅರಿಲಿಲ್ವಾ? ನಾವು ರಾಜಕೀಯ ಬೆರೆಸ್ಲಿಕ್ಕೆ ಮಾತಾಡ್ತಾ ಇಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನಾವು ರಾಜಕಾರಣ ಮಾಡಲಿಕ್ಕೆ ತಯಾರಾಗಿಲ್ಲ. ಆದ್ರೆ ಅವ್ರಿಗೆ ನ್ಯಾಯ ಬೇಕಲ್ಲ, ಆ ತಂದೆ ತಾಯಿಯ ರೋದನೆಗೆ ನ್ಯಾಯ ಸಿಗ್ಬೇಕಲ್ಲ. ತಪ್ಪಿತಸ್ಥರಿಗೆ ನೀವು ಶಿಕ್ಷೆ ಕೊಡ್ಲಿಲ್ವಲ್ಲ, ನೀವು ಟ್ರಾನ್ಸ್ಫರ್ ಮಾಡ್ಬಿಟ್ರೆ ಅವ್ರಿಗೆ ಶಿಕ್ಷೆ ಆಯ್ತಾ? ನಿಮ್ ಸರ್ಕಾರದಲ್ಲಿ ಯಾರಿಗೂ ಜವಾಬ್ದಾರಿ ಇಲ್ವಾ? ಸರ್ಕಾರದ ಮುಖ್ಯಸ್ಥರು ನೀವು ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ದೀರಾ?
ಸ್ವಲ್ಪ
ಮೊದಲು DC ಅವ್ರ ಕಡೆಯಿಂದ ನೀವು ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ, ಎನ್ಕ್ವೈರಿ ಮಾಡಿಸ್ತೀವಿ ಅಂತ ಹೇಳಿದ್ರಿ. ನಾವೆಲ್ಲ ಹೋರಾಟ ಮಾಡಿದ್ಮೇಲೆ ಮತ್ತೆ ಈಗ ರಿಟೈರ್ಡ್ ಜಡ್ಜ್ ಕೈಲಿ ಮಾಡಿಸ್ತೀವಿ ಅಂತ ಹೇಳಿದ್ವಿ.
ಯಾವ
ಆದ್ರೆ ನನ್ಗೆ ಯಾವುದು ಕೂಡ ನಂಬಿಕೆ ಇಲ್ಲ ಇದ್ರ ಮೇಲೆ. ಸತ್ಯ ಹೊರಬರುತ್ತೆ ಅಂತ ನನಗಂತೂ ನಂಬಿಕೆ ಇಲ್ಲ. ಆದ್ರೆ ಇವತ್ತಿನ 6.5 ಕೋಟಿ ಕನ್ನಡಿಗರು ನೋಡಿದ್ದಾರೆ, ಯಾವುದೇ ಒಂದು ವಿಷಯವನ್ನ ಕಾಂಗ್ರೆಸ್ ಸರ್ಕಾರ ಒಳ್ಳೆ ರೀತಿಯಲ್ಲಿ ನಿಭಾಯಿಸಲೇ ಇಲ್ಲ. ಯಾವ 2 ವರ್ಷಗಳಲ್ಲಿ ಎಲ್ಲವೂ ಕೂಡ ಉಡಾಫೆ, ಎಲ್ಲವೂ ಕೂಡ ಉಡಾಫೆ.
ಸರ್, ಅವ್ನು ಯಾರು ಹಿಂದೆ ಬರೋ, ಏಯ್ ಹಿಂದೆ ಬಾಪ,
ಇಷ್ಟು ರೀತಿಯಲ್ಲಿ ಇವತ್ತು ಆತ್ಮಹತ್ಯೆಗಳಾಗ್ತಾ ಇದೆ, ಹತ್ಯೆಗಳಾಗ್ತಾ ಇದೆ, ರೇಪ್ಗಳಾಗ್ತಾ ಇದೆ, ಯಾವುದಕ್ಕೂ ಕೂಡ ಉದಾಸೀನ.
ನಿನ್ ತಲೆ ಇಕ್ಬಿಡು. ನೋಡವನು, ಏ ಯಾರಪ್ಪ
ಗೃಹ ಇಲಾಖೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ಈ ರಾಜ್ಯದಲ್ಲಿ.
ಗೃಹ ಸಚಿವರು ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಮತ್ತು ಗೃಹ ಇಲಾಖೆಯನ್ನ ಪಾಪ ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರೇ ನಿರ್ವಹಣೆ ಮಾಡ್ತಾ ಇದ್ದಾರಾ ಅಥವಾ ಬೇರೆ ಯಾರೋ ಎಲ್ಲೋ ಕೂತ್ಕೊಂಡು ಮಾಡ್ತಾ ಇದ್ದಾರಾ ಅಂತ ನನಗೆ ಅನುಮಾನ ಇದೆ. ಯಾಕೆಂದ್ರೆ ಡಾಕ್ಟರ್ ಪರಮೇಶ್ವರ್ ಅವ್ರನ್ನ ನಾನು ಹತ್ತಿರದಿಂದ ನೋಡಿದ್ದೀನಿ, ಅವ್ರಿಗೆ ಆಡಳಿತದ ಸಾಮರ್ಥ್ಯ ಇದೆ. ಆದ್ರೆ ಗೃಹ ಇಲಾಖೆ ಅವ್ರ ಕೈಯಲ್ಲಿ ಇಲ್ಲ, ಚಾವಿ ಬೇರೆ ಯಾರ ಕೈಯಲ್ಲೋ ಇದೆ. ಇವತ್ತು ಕೆಟ್ಟ ಹೆಸರೆಲ್ಲ ಪಾಪ ಇವ್ರು ತಗೊಳ್ತಾ ಇದ್ದಾರೆ, ಕೆಟ್ಟ ಕೆಲಸ ಮಾಡಿದ್ ಬೇರೆ. ಅದಕ್ಕೆ ನಾನು ಹೇಳ್ತೇನೆ, ಈ ಸರ್ಕಾರಕ್ಕೆ ನಿಜವಾಗಿಯೂ ಕೂಡ ನೈತಿಕತೆ ಅನ್ನುವಂಥದ್ದು ಸತ್ತೋಗಿದೆ, ನೈತಿಕತೆ ಇಲ್ಲ ಇಲ್ಲಿ. ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ರೈತರಿಗೆ ಯಾರಿಗೂ ಕೂಡ ಈ ರಾಜ್ಯದಲ್ಲಿ ರಕ್ಷಣೆ ಇಲ್ಲದಾಗಿದೆ. ರಕ್ಷಣೆ ಅನ್ನೋದೇ ಇಲ್ಲ. ನಾವಿವತ್ತು ರಾತ್ರಿ ಹೋಗಿ ಮನೆ ಸೇರ್ಕೊಂಡ್ರೆ ಸೇರಿದ್ದೀವಿ ಅನ್ನೋ ಒಂದು ವಾತಾವರಣ ಇದೆ. ಈ ಸರ್ಕಾರದಲ್ಲಿ, ಈ ಪೊಲೀಸ್ ವ್ಯವಸ್ಥೆಯಲ್ಲಿ, ಈ ಒಂದು ಭ್ರಷ್ಟಾಚಾರ ಕೂಪದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಈ ರಾಜ್ಯ ಸರ್ಕಾರ, ಇಂಥ ದರಿದ್ರ ಸರ್ಕಾರ 78 ವರ್ಷಗಳ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಕರ್ನಾಟಕ ರಾಜ್ಯ ಎಂದೂ ಕಂಡಿಲ್ಲ ಅಂತ ನಾನು ಇವತ್ತು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಸಣ್ಣತನ ನಮ್ಗೆ ಯಾರಿಗೂ ಕೂಡ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಸರ್ಕಾರಕ್ಕೆ ನಮ್ಮೆಲ್ಲರ ಧಿಕ್ಕಾರ ಅಂತೇಳಿ ಮತ್ತೆ ನಾನು ಗಟ್ಟಿ ಧ್ವನಿಯಲ್ಲಿ ಹೇಳಿ ನನ್ನ.